ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಏನನ್ನಾದರೂ ಬದಲಾವಣೆ ಮಾಡಿಕೊಳ್ಳಬೇಕು, ಏನನ್ನಾದರೂ ಸಾಧಿಸಬೇಕು, ಕನಸುಗಳನ್ನು ನನಸು ಮಾಡಿಕೊಳ್ಳಬೇಕು ಅಂತ ಯೋಚನೆ ಮಾಡಿದ್ದೀರಾ? ಹಾಗಾದ್ರೆ ಇಂದಿನ ವಿಡಿಯೋ ನಿಮಗಾಗಿ. ಇವತ್ತು ನಾವು Manifestation ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಮತ್ತು ನಿಮ್ಮ ಆಸೆಗಳನ್ನು ನನಸು ಮಾಡಿಕೊಳ್ಳುವುದು ಹೇಗೆ ಅಂತ ಸರಳವಾಗಿ ತಿಳಿಸಿಕೊಡುತ್ತೇನೆ. Manifestation ಮೂಲತಃ ವೇದಗಳ ಸಂಕಲ್ಪ ಶಕ್ತಿ ತತ್ವದಿಂದ ಪ್ರೇರಿತ. Manifestation ತುಂಬಾನೇ ಸರಳ. ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು ಮತ್ತು ನಮ್ಮ ನಂಬಿಕೆಗಳ ಮೂಲಕ ನಾವು ಬಯಸಿದ ವಿಷಯಗಳನ್ನು ನಮ್ಮ ಜೀವನಕ್ಕೆ ಆಕರ್ಷಿಸುವುದು. ನಮ್ಮ ಮನಸ್ಸು ಒಂದು ಕಾಂತದಂತೆ. ನಾವು ಯಾವ ರೀತಿಯ ಆಲೋಚನೆಗಳನ್ನು, ಭಾವನೆಗಳನ್ನು ಕಳುಹಿಸುತ್ತೇವೆಯೋ ಅದೇ ರೀತಿಯ ವಿಷಯಗಳು ನಮ್ಮತ್ತ ಆಕರ್ಷಿತವಾಗುತ್ತವೆ. ಉದಾಹರಣೆಗೆ, ನೀವು ಯಾವಾಗಲೂ ನನಗೆ ಹಣ ಸಿಗೋದೇ ಇಲ್ಲ ಅಂತ ಯೋಚನೆ ಮಾಡುತ್ತಾ ಇದ್ರೆ ನಿಮಗೆ ನಿಜವಾಗಲೂ ಹಣ ಸಿಗೋದಿಲ್ಲ. ಆದರೆ ನಾನು ಹಣವನ್ನು ಸುಲಭವಾಗಿ ಆಕರ್ಷಿಸುತ್ತೇನೆ ಅಂತ ನಂಬಿಕೆ ಇಟ್ಟುಕೊಂಡರೆ ಅದಕ್ಕೆ ಸಂಬಂಧಿಸಿದ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. Manifestation ಹೇಗೆ ಕೆಲಸ ಮಾಡುತ್ತೆ? Manifestation ಒಂದು ಪ್ರಕ್ರಿಯೆ. ಇದಕ್ಕೆ 4 ಮುಖ್ಯ ಹಂತಗಳಿವೆ. ಇವುಗಳನ್ನು ಸರಿಯಾಗಿ ಮಾಡಿದರೆ ನಿಮ್ಮ ಆಸೆಗಳು ಖಂಡಿತ ನನಸಾಗುತ್ತವೆ. 1. ಸ್ಪಷ್ಟತೆ. ಮೊದಲ ಹಂತ, ನಿಮಗೆ ಏನನ್ನ ಬೇಕು ಅಂತ ಸ್ಪಷ್ಟವಾಗಿ ನಿರ್ಧರಿಸಿ. ಒಂದು ಡೈರಿ ಅಥವಾ ಪುಸ್ತಕ ತೆಗೆದುಕೊಂಡು ನಿಮಗೆ ಏನು ಬೇಕು ಅಂತ ಸ್ಪಷ್ಟವಾಗಿ ಬರೆಯಿರಿ. ಅದು ಕೆಲಸವಾಗಲಿ, ಆರೋಗ್ಯವಾಗಲಿ ಅಥವಾ ಒಂದು ವಸ್ತುವಾಗಲಿ ವಿವರವಾಗಿ ಬರೆಯಿರಿ. ನಿಮ್ಮ ಮನಸ್ಸಿಗೆ ಇದು ನಿಮ್ಮ ಗುರಿ ಅಂತ ಅರ್ಥವಾಗಬೇಕು. 2. ನಂಬಿಕೆ. ಎರಡನೇ ಹಂತ, ನೀವು ಬಯಸಿದ ವಿಷಯ ಸಿಗುತ್ತೆ ಅಂತ ನಂಬಿ. ನಿಮ್ಮ ಮನಸ್ಸಿನ ಆಳದಲ್ಲಿ ಯಾವುದೇ ಅನುಮಾನ ಇರಬಾರದು. ಇದು ನನಗಾಗುತ್ತಾ, ನನ್ನಿಂದ ಇದು ಸಾಧ್ಯನಾ ಅನ್ನೋ ಅನುಮಾನ ಇದ್ದರೆ Manifestation ಕೆಲಸ ಮಾಡುವುದಿಲ್ಲ. ನನಗೆ ಬೇಕಾಗಿರುವುದು ನನ್ನ ಬಳಿ ಈಗಾಗಲೇ ಇದೆ ಅನ್ನೋ ನಂಬಿಕೆ ನಿಮ್ಮಲ್ಲಿ ಇರಬೇಕು. 3. ಅನುಭವಿಸಿ. ಮೂರನೇ ಹಂತ ತುಂಬಾನೇ ಮುಖ್ಯ. ನಿಮ್ಮ ಆಸೆಗಳು ಈಗಾಗಲೇ ನನಸಾಗಿದೆ ಅಂತ ಭಾವಿಸಿ. ಆ ಭಾವನೆಗಳನ್ನು ಅನುಭವಿಸಿ. ಕಣ್ಣು ಮುಚ್ಚಿಕೊಂಡು ನಿಮ್ಮ ಆಸೆ ನನಸಾದಾಗ ನೀವು ಹೇಗಿರುತ್ತೀರಿ, ಆ ಖುಷಿಯನ್ನು, ಆ ಸಮಾಧಾನವನ್ನು ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಿ. ಭಾವನೆಗಳು ಮತ್ತು ಆಲೋಚನೆಗಳು ಎರಡೂ ಸೇರಿದಾಗ ಮಾತ್ರ Manifestation ಶಕ್ತಿ ಹೆಚ್ಚಾಗುತ್ತದೆ. 4. ಕ್ರಮ ಕೈಗೊಳ್ಳಿ. Manifestation ಸುಮ್ಮನೆ ಕೂತು ಯೋಚನೆ ಮಾಡೋದಲ್ಲ, ಇದು ಒಂದು ದಾರಿ ತೋರಿಸುತ್ತೆ. ಆದರೆ ಆ ದಾರಿಯಲ್ಲಿ ನಡೆಯುವ ಜವಾಬ್ದಾರಿ ನಿಮ್ಮದು. ನಿಮ್ಮ ಆಸೆಗೆ ಸಂಬಂಧಿಸಿದ ಸಣ್ಣ ಸಣ್ಣ ಕೆಲಸಗಳನ್ನು ಪ್ರತಿದಿನ ಮಾಡಿ. ಉದಾಹರಣೆಗೆ, ನಿಮಗೆ ಒಂದು ಹೊಸ ಕೆಲಸ ಬೇಕಿದ್ದರೆ ಅದಕ್ಕೆ ಸಂಬಂಧಿಸಿದ ಕೌಶಲ್ಯಗಳನ್ನು ಕಲಿಯಿರಿ, ಹೊಸ ಕಂಪನಿಗಳಿಗೆ ಅರ್ಜಿಯನ್ನು ಹಾಕಿ. ಕ್ರಮ ಕೈಗೊಂಡಾಗ ಮಾತ್ರ ಬ್ರಹ್ಮಾಂಡ ನಿಮ್ಮ ಪ್ರಯತ್ನಗಳಿಗೆ ಬೆಂಬಲ ನೀಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಅಥವಾ ರಾತ್ರಿ 5 ನಿಮಿಷಗಳ ಕಾಲ ಶಾಂತವಾಗಿ ಕೂತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ.
ನಿಮಗೆ ಏನನ್ನ ಬೇಕು ಅಂತ ಕಲ್ಪಿಸಿಕೊಳ್ಳಿ. ಉದಾಹರಣೆಗೆ, ಒಂದು ಮನೆ ಬೇಕಿದ್ದರೆ ಆ ಮನೆಯಲ್ಲಿ ನೀವು ಖುಷಿಯಾಗಿ ಇರುವುದನ್ನು ಕಲ್ಪಿಸಿಕೊಳ್ಳಿ. ಅದಾದ ಮೇಲೆ ಒಂದು ಸಕಾರಾತ್ಮಕ ವಾಕ್ಯವನ್ನು ಹೇಳಿಕೊಳ್ಳಿ. ನನ್ನ ಜೀವನಕ್ಕೆ ಎಲ್ಲ ಒಳ್ಳೆಯ ವಿಷಯಗಳು ಸುಲಭವಾಗಿ ಮತ್ತು ವೇಗವಾಗಿ ಬರುತ್ತಿವೆ. ಈ ರೀತಿ ಹೇಳಿಕೊಳ್ಳುವುದನ್ನು ಅಫರ್ಮೇಷನ್ ಅಂತ ಕರೆಯುತ್ತಾರೆ. ಇದನ್ನು ದಿನಕ್ಕೆ ಕೆಲವು ಬಾರಿ ಹೇಳಿಕೊಳ್ಳಿ. ನಿಮ್ಮ ಆಸೆಗಳನ್ನು ನಂಬಿ, ಅವುಗಳ ಮೇಲೆ ಗಮನ ಇರಿಸಿ ಮತ್ತು ಆ ದಿಕ್ಕಿನಲ್ಲಿ ಕ್ರಮ ಕೈಗೊಳ್ಳಿ. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಯಾವ ವಿಷಯದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಬೇಕು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ.